ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಇವತ್ತು ಟೈಮು 4:48 ಆಗಿದೆ. ಇವತ್ತು ನಾವು ಶಾಪ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಕಾರಲ್ಲಿ ಇವತ್ತು ಯಾಕೆ ಅಂದರೆ ನಮ್ಮೂರಲ್ಲಿ ಚಿರತೆ ಕಾಟ ಜಾಸ್ತಿ ಆಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಮಧ್ಯಾಹ್ನ ಒಂದು ನಾಯಿ ಸಾಕಿರೋ ನಾಯಿ ಇಟ್ಕೊಂಡು ಬಿಟ್ಟಿದ್ದಂತೆ. ನಾವು ಟೂ ವೀಲರಲ್ಲೇ ಹೋಗೋಣ ಅಂತ ಎತ್ತುತ್ತಾ ಇದ್ವಿ. ನಮ್ಮ ಅತ್ತೆ ಅಂತೂ ಕಿರ್ಚಿ, ಬೇಡ ಬೇಡ ಕಾರ್ ಎತ್ಕೊಂಡು ಹೋಗಿ ಅಂತ, ನನ್ನ ಮೇಲೆ ನೀವು ಗಾಡಿ ಹೋಗ್ಬಾರ್ದು ಅಂತ ಹೇಳಿ ಕಳಿಸಿದ್ರು. ಪಾಪ ನಮ್ಮ ಮನೆಯವ್ರಿಗೆ ತುಂಬ ಹುಷಾರಿಲ್ಲ, ಜ್ವರ, ಕೆಮ್ಮು, ಜಾಸ್ತಿ ಕೆಮ್ಮು ಮತ್ತು ವೀಸಿಂಗ್ ಅಲ್ವಾ.
ಹ್ಮ್.
ಸೊ ಅದಕ್ಕೆ ಇವಾಗ ಹಂಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು, ಮತ್ತು ಇವತ್ತು 14ನೇ ತಾರೀಕು, ಇವತ್ತು ಶುಕ್ರವಾರ. ಸೊ ಇವತ್ತು ಗೋಲ್ಡ್ ಚೀಟಿ ಕೂಡ ಇವತ್ತೇ ಮಾಡ್ತಾಯಿದ್ದೀವಿ ನಾವು. ಯಾಕಂದರೆ ನಾಳೆ ಒಂದು ಬ್ರೈಡಲ್ ಮೇಕಪ್ ಇದೆ ನೆಲಮಂಗ್ಲದಲ್ಲಿ. ಸೊ ಅಲ್ಲಿಗೆ ಹೋಗ್ಬೇಕಾಗಿರೋದ್ರಿಂದ ಇವತ್ತೇ ನಾವು ಗೋಲ್ಡ್ ಸ್ಕೀಮ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಕೂಡ ಹೋಗಬೇಕು. ಮತ್ತು ಇವತ್ತು ಒಂದು ಹೊಸ ಚೀಟಿ ಓಪನ್ ಆಗ್ತಾಯಿದೆ ನಮ್ಮದು. ಅದೊಂದು ಸ್ವಲ್ಪ ಬಿಗ್ ಅಮೌಂಟು. ಸೊ ಅದ್ರದ್ದು ಹೊಸ ಫಸ್ಟ್ ಚೀಟಿ ಇವತ್ತು. ಸೊ ಅದ್ರದ್ದೆಲ್ಲ ಒಂದು ಸ್ವಲ್ಪ ಕೆಲಸ ಇರುತ್ತೆ. ಸೊ ಅದು ಆಮೇಲೆ ಅದೇ ಇವತ್ತು ಗೋಲ್ಡ್ ಸ್ಕೀಮ್ದು 6ನೇ ತಿಂಗಳು successfully running 6 months gold ಚೀಟು lucky draw ಇವತ್ತು. ಸೊ ಅದನ್ನು ಕೂಡ ಮಾಡೋಕ್ಕೆ ಹೋಗಬೇಕು. ಸೊ ಇವ್ರಿಗೆ ಹಂಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ಇವಾಗ. ಸೊ ಇವತ್ತು ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ ಅಬೌಟ್ ಇನ್ಸ್ಟಾಗ್ರಾಮ್ ಕಮೆಂಟ್ಸ್, ಕಮೆಂಟ್ ಅನ್ನೋಕ್ಕಿಂತ ಮೆಸೇಜ್ ಸ್ಕ್ರೀನ್ಶಾಟ್ ಅದ್ರ ಬಗ್ಗೆ. ಸೊ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದೀರಾ. ಸೊ ನಾನು ಈ ವಿಡಿಯೋಲಿ ಹೇಳಬೇಕು, ಕ್ಲಾರಿಟಿ ಕೊಡಬೇಕಂದ್ರೆ ನಾನು ಯಾರು ಪರ್ಟಿಕ್ಯುಲರಾಗಿ ಆ ವಿಡಿಯೋ ಮಾಡಿರೋದು, ಯಾರು ನನಗೆ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೀನ್ಶಾಟ್ ಕಳಿಸಿದ್ರು ಮತ್ತು ಯಾರು ನನಗೆ ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಲೆಕ್ಚರ್ ಕೊಡೋಕೆ ಬಂದರು ಅವ್ರಿಗೆ ಮಾತ್ರ, ಸೊ ಯಾರಿಗೂ ಅಲ್ಲ. ಸೊ ಇಷ್ಟನ್ನೇ ಹೇಳಬೇಕು. ತುಂಬ ಜನ ತುಂಬ ಜನ ಕಮೆಂಟ್ ಮಾಡಿ ಮತ್ತು ಪರ್ಸ್ನಲಿ ಮೆಸೇಜ್ ಮಾಡಿ ತುಂಬ ಜನ ಹೇಳ್ತಾ ಇದ್ದೀರಾ. So thank you so much ಎಲ್ಲರಿಗೂ. ಸೊ ಫಸ್ಟಿಗೆ ಬಿಡ್ದಿಗೆ ಹೋಗ್ತೀವಿ.
ಏನ್ ಪೊಲೀಸ್ ಗಾಡಿ ಇಲ್ಲಿ ಬರ್ತಾ?
ಪೊಲೀಸ
ಪೊಲೀಸ್ ಮ್ಯಾನ ಸ್ಟ್ಯಾಂಡ್.
ಪೊಲೀಸ್ ಅಂದ್ಕೊಂಡೆ, ಏನಾಯಿತು ನಮ್ಮೂರಲ್ಲಿ ಅಂತ. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಬಿಡ್ದಿಗೆ ಹೋಗ್ತೀವಿ. ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ, ಅದ್ರ ರೆಸಿಪಿನ ನೋಡ್ಕೊಬನ್ನಿ. ಆಮೇಲೆ ಹಂಗೆ ವ್ಲಾಗ್ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಅಕ್ಕಿ ರೊಟ್ಟಿ ರೆಸಿಪಿ ಮಾಡೋಕ್ಕೆ ಬಾಣಲೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ 1.5 ಕಪ್ಪಷ್ಟು ನೀರನ್ನು ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ಸೊ ನಾನಿಲ್ಲೊಂದು 4ರಿಂದ 5 ರೊಟ್ಟಿ ಮಾಡಬೇಕಂತ ಹೇಳಿ ಇಷ್ಟು ನೀರು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಈ ನೀರೇನಿದೆ ಇದು ರೋಲಿಂಗ್ ಬಾಯ್ಲ್ ಕನ್ಸಿಸ್ಟೆನ್ಸಿಗೆ ಬರಬೇಕು, ಅಂದರೆ ಚೆನ್ನಾಗಿ ಕುದಿಬೇಕು. ಇವಾಗ ನಾವು ಯಾವ ಕಪ್ಪಲ್ಲಿ 1.5 ಕಪ್ಪಷ್ಟು ನೀರು ಮೆಷರ್ ಮಾಡ್ಕೊಂಡಿದ್ವಿ, ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗ್ಕೋಬೇಕು. ತೀರಾ ಜಾಸ್ತಿ ನೀರು ಹಾಕಿದ್ರೆ ತೆಳುವಾಗುತ್ತೆ, ರೊಟ್ಟಿ ಕರೆಕ್ಟಾಗಿ ಬರೋಲ್ಲ. ಸೊ ಅದಕ್ಕೆ ಆದಷ್ಟು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಒಬ್ಬರು 1 ಕಪ್ ಅಕ್ಕಿಗೆ 1 ಕಪ್ ನೀರೇ ಹಾಕ್ತಾರೆ, ಒಬ್ಬೊಬ್ಬರು ಯೂಸ್ ಮಾಡ್ತಾರೆ. ಬಟ್ ನಂಗೆ ಈ ಕನ್ಸಿಸ್ಟೆನ್ಸಿ ಈಸಿಯಾಗಿ ತಟ್ಟೋದಕ್ಕೆಲ್ಲ ಸರಿ ಹೋಗುತ್ತೆ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಇಷ್ಟು ಹಾಕೋತೀನಿ. ಸೊ ಇದನ್ನು ಚೆನ್ನಾಗಿ ನೀರೊಟ್ಟಿಗೆ ಮಿಕ್ಸ್ ಮಾಡಿದ್ಮೇಲೆ ಒಂದಿಷ್ಟು ಕ್ಲೋಸ್ ಮಾಡಿ ಒಂದು 2 to 3 minutes ಸಿಮ್ಮಲ್ಲಿಟ್ಟು ಕುಕ್ ಆಗೋದಕ್ಕೆ ಬಿಡಬೇಕು. ಹಸಿ ಇರಬಾರ್ದು, ಕುಕ್ ಆಗಬೇಕು. ಸೊ ಇವಾಗ ಒಂದು 10 ನಿಮಿಷ ಆರೋದಕ್ಕೆ ಬಿಟ್ಟಿದ್ದೀನಿ. ಇದು ತಣ್ಣಗಾದ್ಮೇಲೆ ಸ್ವಲ್ಪ ನೀರು ಎತ್ಕೊಂಡು ಕೈಗೆ ಚೆನ್ನಾಗಿ ನಾದ್ಕೋಬೇಕು. ನೋಡ್ಬೋದು ನೀವು ಇವಾಗ ಇದು ಚೆನ್ನಾಗಿ ಒಂದು ಗಂಟಾಗೋ ಥರ ಅಥವಾ ಒಂದು ಮುದ್ದೆ ಆಗೋ ಥರ ಚೆನ್ನಾಗಿ ಕೈಯಲ್ಲಿ ನಾದ್ಕೋಬೇಕು. ಚೆನ್ನಾಗಿ ಹೊಂದಿಸ್ಕೊಂಡ್ರೆ ಅಕ್ಕಿ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಕೈಗೆ ನೀರು ಸವರ್ಕೊಂಡು ಅಥವಾ ನೀರಿನ ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ನೀವು ಹಿಟ್ಟನ್ನು ಕಲಿಸ್ಕೋಬೇಕು. ಸೊ ಇದು ಉಕ್ಕರ್ಸಿದ ಅಕ್ಕಿ ರೊಟ್ಟಿ ಅಂತ ಹೇಳ್ತಾರೆ. ಇದಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಯೂಸ್ ಮಾಡಲ್ಲ. ಬರೀ ನೀರನ್ನು ಹಾಕಿ ಮಾಡ್ಕೊಳ್ಳೋವಂಥದ್ದು. ಚೆನ್ನಾಗಾಗತ್ತೆ. ಮೊದಲೆಲ್ಲ ನಮ್ಮ ಅಜ್ಜಿಯವರೆಲ್ಲ ಸೌದೆ ಒಲೆಯಲ್ಲಿ ಸುಟ್ಕೊಡೋರು, ತುಂಬ ಚೆನ್ನಾಗಿರೋದು. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ. ಸೊ ಇದೇ ರೆಸಿಪಿ ಮಾಡೋರು. ಬಟ್ ಇವಾಗ ನಾವು ಸೌದೆ ಒಲೆಯಲ್ಲೆಲ್ಲ ಮಾಡಲ್ವಲ್ಲ, ಆ ಟೇಸ್ಟ್ ಬರೋಲ್ಲ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರೋದು ಆವಾಗ. ಸ್ವಲ್ಪ ರೊಟ್ಟಿನ ಎಷ್ಟು ಬೇಕೋ ಅಷ್ಟು ಬೇಯಿಸಿ ಸೌದೆ ಒಲೆ ಮುಂದೆ ಇಟ್ಟು ಅದು ಉಬ್ಬಿದ ಮೇಲೆ ಎತ್ಕೊಡೋರು, ತುಂಬ ಚೆನ್ನಾಗಿರೋದು. ನಾವು ಹಾಸನ ಕಡೆ, ಅಂದರೆ ನಮ್ಮ ಅಜ್ಜಿ ಊರು ಹಾಸನ ಕಡೆ ಇದ್ದಿದ್ದರಿಂದ ಅವ್ರು ಜಾಸ್ತಿ ಅದನ್ನು ಸೌದೆ ಒಲೆಯಲ್ಲಿ ಮಾಡಿಕೊಡೋರು, ಚೆನ್ನಾಗಿರೋದು. ಇದ್ರ ಜೊತೆಗೆ ಹುರುಳಿ ಜಿನ್ಕ ಅದೆಲ್ಲ ಟೇಸ್ಟ್ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಇವಾಗ ನೋಡ್ಬೋದು, ಈ ಥರ ಬಿಲ್ಲೆ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಚೆನ್ನಾಗಿ ರೊಟ್ಟಿ ಪ್ರೆಸ್ಸಲ್ಲಿ ಪ್ರೆಸ್ ಮಾಡಿಕೊಂಡು ಸುಟ್ಕೊಂಡಿರೋದು. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಬದನೆಕಾಯಿ ಎಣ್ಣೆಗಾಯಿ ಮಾಡ್ಕೊಂಡಿದ್ದೆ. ಈಗ ಆಲ್ರೆಡಿ ರೆಸಿಪಿನ, ಅಂದರೆ ಬದನೆಕಾಯಿ ಎಣ್ಣೆಗಾಯಿ ರೆಸಿಪಿನ ಎಸ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ನೀವು ಯಾರಾದರೂ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡ್ಬೋದು. ರೆಸಿಪಿ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಹಾಗೆಯೇ ಇಲ್ಲಿ ನಾನು ತಟ್ಕೊಂಡಿರೋಂಥ ರೊಟ್ಟಿನ, ಅಂದರೆ ಪ್ರೆಸ್ಸಲ್ಲಿ ನಾನು ಪ್ರೆಸ್ ಮಾಡ್ಕೊಂಡಿರೋದು. ರೊಟ್ಟಿ ಪ್ರೆಸ್ ರೀಸೆಂಟಾಗಿ ನಾನು ಹಾಸನಿಂದ ತೊಗೊಬಂದಿದ್ದೆ, ನೀವೆಲ್ಲ ವ್ಲಾಗಲ್ಲಿ ನೋಡಿರ್ತೀರ. ಸೊ ಅದ್ರಲ್ಲಿ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ನೀರು ಸವರ್ಕೊಂಡು ಎರಡು ಕಡೆ ಬೇಯಿಸ್ಕೊಂಡೆ. ಸೊ ನನಗೆ ಇನ್ನೊಂದು ಸ್ವಲ್ಪ ಬೇಯಿಸಬೇಕು, ಹಾಗೆ ಸಾಫ್ಟಾಗಿ ಹೋಗ್ಬಿಡುತ್ತೆ ಅಂತ ಅನಿಸ್ತು. ಸೊ ಅದಕ್ಕೆ ಡೈರೆಕ್ಟಾಗಿ ಗ್ಯಾಸ್ ಫ್ಲೇಮ್ ಮೇಲೆ ಇಟ್ಬಿಟ್ಟು ಸುಟ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ರೊಟ್ಟಿ ಸಾಫ್ಟಾಗಿ. ಮತ್ತು ಇನ್ನೊಂದು ಏನಂದರೆ, ನನಗೆ ತುಂಬ ಅಗಲವಾಗಿ ತಟ್ಟಕ್ಕೆ ಬರಲ್ಲ, ಮೀಡಿಯಮಾಗೆ ತಟ್ಟೋದು. ಹಾಗೆ ನಮ್ಮ ಮನೇಲಿ ಈ ಥರ ರೊಟ್ಟಿ ಯಾರೂ ತಿನ್ನಲ್ಲ ನಮ್ಮ ಅತ್ತೆ ಮನೇಲಿ. ಸೊ ಅದಕ್ಕೆ ನನಗೆ ಬೇಕು ಅಂದಾಗ ಮಾಡ್ಕೋತೀನಿ. ನಮ್ಮಮ್ಮ ಅವ್ರ ಮನೆ ಕಡೆ ಜಾಸ್ತಿ ಮಾಡ್ತಾರೆ ರೊಟ್ಟಿನ. ಸಾಫ್ಟಾಗಿತ್ತು, ಚೆನ್ನಾಗಾಗಿತ್ತು. ಸೊ ಎಸ್, ನಾವಿವಾಗ ಫೈನಲಿ ಹಾಸ್ಪಿಟಲ್ ರೀಚ್ ಆಗಿದ್ದೀವಿ. ಸೊ ಹಾಸ್ಪಿಟಲ್ಗೆ ಹೋದ್ಮೇಲೆ ನಮ್ಮ ಮನೆಯವ್ರಿಗೆ ಒಂದಷ್ಟು ಮೆಡಿಸಿನ್ ಬರ್ಕೊಟ್ರು. ಸೊ ತುಂಬ ಎಲ್ಲರಿಗೂ ವೈರಲ್ ಫ್ಲೂ ಸ್ಪ್ರೆಡ್ ಆಗ್ತಾಯಿದೆ ಅಂತೆ, ಎಲ್ಲ ಡೆಂಗ್ಯೂ ಜಾಸ್ತಿ ಆಗ್ತಾಯಿದೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿ ಮತ್ತು ಇವಾಗ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ, ನೋಡ್ಬೋದು. ಸೊ ಇಲ್ಲಿ ಅದೇ IV ಎಲ್ಲ ಹಾಕೋದಕ್ಕೆ ಒಂದು ಕನೆಕ್ಟ್ ಮಾಡ್ತಾಯಿದ್ದಾರೆ ಸೂಜಿ. ನೀಡಲ್ ಇರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಹಂಗೆ ಬಿಡ್ತಾರೆ. ಅದರಲ್ಲಿ ಡ್ರಿಪ್ಸು, IV injections ಅದೆಲ್ಲ ಹಾಕ್ಬೋದು. ಸೊ that ಹಾಕ್ಸೋಣ, ಇನ್ನು ಆ್ಯಂಟಿಬಯೋಟಿಕ್ ಎಲ್ಲ ಹಾಕ್ಸೋದಕ್ಕೆ ಬೇಕಾಗುತ್ತೆ, ಡೈರೆಕ್ಟಾಗಿ ಆಗಲ್ಲ ಅಂತ ಹೇಳಿ ಅದನ್ನು ಚುಚ್ಚಿಸ್ಕೊಂಡ್ರು. ಸೊ ನಮ್ಮ ಮನೇಲಂತೂ ಇವಾಗ ಫಸ್ಟು ಯಶುಗಾಯಿತು, ಆಮೇಲೆ ಫಸ್ಟು ಸುಬ್ಬುಗಾಯಿತು, ಆಮೇಲೆ ಯಶುಗೆ, ಆಮೇಲೆ ನಮ್ಮ ಮನೆಯವ್ರಿಗೆ. ಒಬ್ಬರಾದ್ಮೇಲೆ ಒಬ್ಬರಿಗೆ ಈ ಥರ ಹಾಸ್ಪಿಟಲ್ಗೆ ಓಡಾಡೋ ಥರನೇ ಆಗೋಗ್ಬಿಟ್ಟಿದೆ ಅಂತ ಹೇಳ್ಬೋದು. ಏನಾಯಿತೋ ಏನೋ ಗೊತ್ತಿಲ್ಲ, ಯಾಕೋ ಟೈಮ್ ಸರಿಯಿಲ್ಲ ಅಂತ ಒಂದು ಸರಿ ಫೀಲ್ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಈ ಪ್ರಾಬ್ಲಮ್ಸ್ ಆಗಲಿ, ಆರೋಗ್ಯ ಸರಿ ಇಲ್ಲದೆ ಇರೋದಾಗಲಿ, ಅದು ಮನುಷ್ಯಂಗೆ ಬರುತ್ತೆ ಹೊರತು ಮರಕ್ಕೆ ಬರೋಕ್ಕಾಗಲ್ಲ. ಸೊ ಎಲ್ಲನೂ ಕರೆಕ್ಟಾಗಿ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಒಪಿನಿಯನ್ ಆಗಿತ್ತು. ನೋಡಿ, ಎಷ್ಟು ಮೆಡಿಸಿನು 2 ಅವರ್ಸಲ್ಲಿ ಹಾಕಿದ್ದಾರೆ. ಸೊ that ಸ್ವಲ್ಪ ಜ್ವರ ಎಲ್ಲ ಕಡಿಮೆ ಆಯಿತು, ಸುಸ್ತೆಲ್ಲ ಕಡಿಮೆ ಆಗಿತ್ತು. ತೀರಾ ಸುಸ್ತಾಗೋಗ್ಬಿಟ್ಟಿದ್ರು ನಮ್ಮ ಮನೆಯವರು. ಸೊ ಫೈನಲಿ ನಾನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಸ್ವಲ್ಪ ಒಂದು ಚಿಕ್ಕದು IV injections ಎಲ್ಲ ಹಾಕಿ ಡ್ರಿಪ್ಸ್ ಹಾಕಿದರು. ಸೊ ಅದೆಲ್ಲ ಕಂಪ್ಲೀಟ್ ಆದಮೇಲೆ ಒಂದು ದೊಡ್ಡ ಡ್ರಿಪ್ಸ್ ಹಾಕಿದ್ರು. ಸೊ ಅದನ್ನು ಹಾಕಿಸಿ ನಾನು ಶಾಪ್ ಹತ್ರ ಬಂದೆ ಒಬ್ಬಳೇ. ಸೊ ಅಲ್ಲಿ ಇವತ್ತು 6th month gold ಚೀಟಿ ನಡೀತಾ ಇತ್ತು. ಸೊ ನಾನು ಲಾಸ್ಟ್ ಮಂತಿಂದನೂ ಹೋಗಿರಲಿಲ್ಲ, ಯಾಕಂದರೆ ನಾನು ನಮ್ಮಮ್ಮ ಮನೇಲಿದ್ದೆ, ನಿಮಗೆಲ್ಲ ಗೊತ್ತೇ ಇತ್ತು. ಸೊ ಅದಕ್ಕೆ ನಾನು ಈ ಮಂತಾದರೂ ಹೋಗಲೇಬೇಕು ಅಂತ ಹೇಳಿ ನಾನು ಹೋಗಿದ್ದೆ. ಅಲ್ಲೂ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಇವತ್ತು ಹೊಸದಾಗೊಂದು ನಮ್ಮ ಗ್ರೂಪ್ ಲೇಡೀಸ್ ಕ್ಲಬ್ ಇದೆಯಲ್ಲ, ಎಲ್ಲ ಸೇರಿ ಒಂದು ಚೀಟಿ ಕೂಡ ಓಪನ್ ಮಾಡ್ಕೊಂಡ್ವಿ. ಸೊ ಆ ಥರ. ಸೊ ಇವಾಗ ಏನಂದರೆ ಅದು ಗೋಲ್ಡ್ ಸ್ಕೀಮ್ 6:30ಗೆ ಇದ್ದಿತ್ತು. ಸೊ ಅಲ್ಲಿ ಬಂದು ಇವಾಗ ಇವ್ರು ಬಂದು, ಅಂದರೆ ಈ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದಾರಲ್ಲ, ಅವ್ರು ಬಂದು ನಮ್ಮ ಯಶು ಅವರ ಸ್ಕೂಲಲ್ಲಿ ಟೀಚರು. ಅವನಿಗೂ ಕೂಡ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಅವರು ಟೀಚ್ ಮಾಡಿದರು. ಸೊ ಇವಾಗ ಅವ್ನು ಫೋರ್ತ್ ಅಲ್ವಾ, ಅವ್ನಿಗೆ ಇವಾಗ ನಮ್ಮ ಮುಬಿನ ಮ್ಯಾಮ್ ಇಲ್ಲ. <laughs> ಸೊ ಹಾಗೆ ಅವರು ಇವಾಗ ತೆಗಿತಾ ಇದ್ದಾರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು. ಸೊ ಲಕ್ಕಿ ಡಿಪ್ಪಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದರು, 3 ಮೆಂಬರ್ಸ್ ಗೋಲ್ಡ್, 3 ಮೆಂಬರ್ಸ್ ಸಿಲ್ವರ್ ಅನ್ನೋದನ್ನು ಈಗ ಆಲ್ರೆಡಿ ವ್ಲಾಗ್ ಬರೋಕ್ಕೆ ಮುಂಚೆ ಗ್ರೂಪಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಯಾರಿಗಾದ್ರೂ ಗ್ರೂಪಲ್ಲಿ ಅಪ್ಡೇಟ್ ಸಿಕ್ಕಿಲ್ಲ ಅಂದರೆ ಒಂದ್ಸರಿ ನಂಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಫ್ರೆಂಡ್ಸ್, ಫೈನಲಿ ಇವ್ರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಎರಡು ಡ್ರಿಪ್ಸ್ ಹಾಕಿದ್ರು. ಡ್ರಿಪ್ಸ್ ಹೋಗ್ತಾಯಿತ್ತು. ಅಷ್ಟರಲ್ಲಿ ನಾನು ಹೋಗಿ ಚೀಟಿ ಮುಗಿಸ್ಕೊಂಡ್ಬಂದೆ. ಫೈನಲಿ ಡ್ರಿಪ್ಸ್ ಎಲ್ಲ ಮುಗಿದ್ಮೇಲೆ ಡಿಸ್ಚಾರ್ಜ್ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಶಾಪಿಂದ ಬರುವಾಗ ಪೈನಾಪಲ್ ತಗೊಬಂದಿದ್ದೆ. ಇವಾಗ ಏನು ಸೀಸನಾ ಇದು? ಸೀಸನಾ? ತುಂಬ ಮಾಡ್ತವ್ರೆ.
ಇದು ಪೈನಾಪಲ್ಲ ಇಲ್ಲ ಇದು
<laughs> ಅನಾನಸ್.
ಅನಾನಸ್.
ಪೈನಾಪಲ್.
ಅನಾನಸ್.
ಎರಡು ಅಂತಾರೆ.
ಯಾವ್ದಾದ್ರು ಒಂದೆರಡು.
ಎರಡು ಹೆಸರು. ಇವಾಗ ನನ್ನ ಅನುಪಮ ಅಂತೀವಿ, ದಾಕ್ಷಾಯಣಿ ಅಂತೀವಿ.
ಯಾರು?
ನನ್ನ ಹೆಸರು ಎರಡು ಹೆಸರು.
ನಮಗೆ ಗೊತ್ತಿರೋದು.
ಇನ್ವಿಟೇಷನ್ ಕಾರ್ಡಲ್ಲಿ ಏನು ಬರ್ಸಿದ್ಯಾ?
ಅನು, ಅನುಪಮ.
ಹಾಂ, ದಾಕ್ಷಾಯಣಿ ಬ್ರ್ಯಾಕೆಟಲ್ಲಿ ಅನು ಅಷ್ಟೇ. ಗೊತ್ತೇ ಇಲ್ವಂತೆ. ಏನಂದ್ರೆ ದಾಕ್ಷಾಯಣಿ ಬಂದು ಪಾರ್ವತಿ ಹೆಸರು, ನಮ್ಮ ಯಜಮಾನ್ರ ಹೆಸರು ವಿಶ್ವನಾಥ್ ಅಂತ ಹಾಕಿದ್ರು, ಅದು ಶಿವನ ಹೆಸರು. ಸೊ ಪೂರ್ತಿ ಗಣಕೂಟ ಬಂದಿತ್ತು ಅಂತ ಹೇಳಿ ಮದುವೆ ಮಾಡಿದ್ರು ಫ್ರೆಂಡ್ಸ್. ದಿನ ಬೈತಾರೆ, ದಿನ ಹೊಡ್ತಾರೆ.
ಅದು ಯಾರು ನಂಬಲ್ಲ, ಸುಮ್ಮನೆ ಇರೇ ಅನುಪಮ, ಇಲ್ಲದೆ ಇರೋದೆಲ್ಲ ಹೇಳ್ಬೇಡ ನೀನು. ಅವ್ರು ನಂಬೋರು ನಂಬಲ್ಲ ಯಾರು.
ನಂಬಲ್ವಾ ಫ್ರೆಂಡ್ಸ್? ಹೇಳಿ ಫ್ರೆಂಡ್ಸ್ ಕಮೆಂಟಲ್ಲಿ.
ನೀನೇ ಹೇಳ್ಕೊಂಡು ಹೊಡೆದು ಬಿಡ್ತೀನಿ.
ಬಿಚ್ಚಿಸ್ಬಿಟ್ಟದು.
ಐತೆ, ಜ್ವರ ಏನಿಲ್ಲ ಅಂದ್ರೆ, ಜ್ವರ ತಿರ್ಗಾ ಬಂತು ಅಂದ್ರೆ
ಅಷ್ಟೇ ಫ್ರೆಂಡ್ಸ್. ಇವಾಗ ಇವ್ರಿಗೆ ಬಂದಿರೋದು ನಮ್ಮ ನರೇಶ್ ಅಣ್ಣ ಗೊತ್ತಿರ್ಬೋದಲ್ಲ ನಿಮಗೆ?
ಏಯ್.
ನರೇಶ್ ಅಣ್ಣ ಅವರು ಇವರು ನಿನ್ನೆ ಎಲ್ಲ ಒಟ್ಟಿಗೆ ಎಲ್ಲೆಲ್ಲೋ ಹೋಗಿದ್ರು. ಅವ್ರ ಮನೇಲಿ ಎಲ್ಲರಿಗೂ ಹುಷಾರಿಲ್ಲ, ಹಂಗೆ ಇವ್ರಿಗೂ ಸ್ಪ್ರೆಡ್. ನನ್ಗೆ ಏನಾನ ಬರ್ತೋ ನಮ್ಮ ಮನೆಯವ್ರಿಗೆ ಹೊಡಿತೀನಿ ಅಷ್ಟೇ. ಹೋಗೋಣ ಫ್ರೆಂಡ್ಸ್. 6 months gold scheme complete ಆಯಿತು. ಮತ್ತು ರೀ ಅದು ಚೀಟಿ ಮಾಡಿದ್ರಲ್ಲ ವಸ್ತು, ಅದು ಹತ್ರದ್ದು ಮೂರು ಚೀಟಿ ಆಟೋ ಫಸ್ಟ್ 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 ಮೂರು ಯಾವ ಬರೀ 3 ಲಕ್ಷ ಚಿಲ್ಲರೆಗೆ ಎತ್ಕೊಂಡವ್ರು ಅಷ್ಟೇ ಫ್ರೆಂಡ್ಸ್. ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. So friends, welcome back. Next day vlog continue ಮಾಡ್ತಾಯಿದ್ದೀನಿ. ಇವತ್ತು ಸ್ಯಾಟರ್ಡೆ, ಸೊ ಒಂದು ಸ್ವಲ್ಪ ಲೇಜಿ ಡೇ ಅಂತಲೇ ಹೇಳ್ಬೋದು. ಯಶುಗೆ ಸ್ಕೂಲ್ ರಜೆ ಇತ್ತು, ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ ಇವತ್ತು. ಸೊ ನಮ್ಮ ಮನೆಯವ್ರು ಹೆಂಗಿದ್ದಾರೆ ಕೇಳೋಣ ರೀ. ಹೇಗಿದೆ ಜ್ವರ?
ಜ್ವರ ಬಿಟ್ಟವೆ, ಕೆಮ್ಮು ಐತೆ.
ಇನ್ನೂ ಯಾಕೆ ಬಿಚ್ಚಿಸಿಲ್ಲ?
ಅದು ಇನ್ನೂ ಇಂಜೆಕ್ಷನ್ ಹಾಕ್ಸ್ಬೇಕು.
ಇನ್ನು ಆ್ಯಂಟಿಬಯೋಟಿಕನ್ನು ಹಾಕಿಸ್ಬೇಕು. ಎಸ್, ಅಷ್ಟೇ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಕಾಫಿ ಕುಡಿದಿದ್ದೀವಿ ಅಷ್ಟೇ. ಟೈಮ್ 9:30 ಆಗೋಗಿತ್ತು. ಇಷ್ಟೊತ್ತಿಗೆಲ್ಲ ರೂಟೀನೇ ಮುಗ್ದೋಗ್ಬೇಕಾಗಿತ್ತು. ಬಟ್ ಇವಾಗಿನ ಮೂಡ್ ಕೆಲಸಕ್ಕೆ ಬರ್ತಾಯಿದ್ದೀನಿ. ನಾನು ಅರ್ಧಂಬರ್ಧ ಕೆಲಸ ಮಾಡಿದ್ದೀನಿ ಅಷ್ಟೇ. ಸೊ ಸುಬ್ಬುನು ಮತ್ತೆ ಜೊತೆ ಇದ್ದಾನೆ. ನಾನು ಇನ್ನೂ ಮನೆ ಕೆಲಸ ಎಲ್ಲ ಏನೂ ಮಾಡಿಲ್ಲ, ಅಂದರೆ ಕಿಚನ್ ಕೆಲಸ ಮುಗಿಸ್ದೆ ಅಷ್ಟೇ. ಬ್ರೇಕ್ಫಾಸ್ಟ್ಗೆ ನಾನು ಕಾಯಿ ರವೆ ದೋಸೆ ಮಾಡೋಣ ಅಂತ ಪ್ರಿಪೇರ್ ಮಾಡಿದ್ದೀನಿ. ಸೊ ಅಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.